ನಮ್ಮ ಕೆಲಸ ನಾವು ಪ್ರಾಂಪ್ಟಾಗಿ ಮಾಡ್ಕೊಂಡು ಹೋಗಬೇಕು. ಯಾರೋ ಏನೋ ಅಂತಾರೆ ಅಂತೆಲ್ಲ ಹೆಚ್ಚಾಗಿ ತಲೆ ಬಿಸಿ ಮಾಡ್ಕೊಳ್ಬಾರ್ದು. ಕೆಲವು ಜನ ಇರೋದೇ ನಾನ್ ಸೆನ್ಸ್ ಮಾತಾಡೋದಕ್ಕೆ, ಆ್ಯಂಡ್ ನಮ್ಗದು ಬೇಕಾಗಿರೋದಿಲ್ಲ ಕೂಡ. ಅಂಥವ್ರ ಬಗ್ಗೆ ಎಲ್ಲ ಜಾಸ್ತಿ ಥಿಂಕ್ ಮಾಡಿ ನಮ್ಮ ಪ್ರೀಷಿಯಸ್ ಟೈಮ್ನ ಯಾಕೆ ವೇಸ್ಟ್ ಮಾಡ್ಕೋಬೇಕು ಅಲ್ವಾ? ಅದಕ್ಕೆ ಏನು ಮಾಡೋದು? ದುಷ್ಟರನ್ನ ಕಂಡ್ರೆ ದೂರ ಇರು ಅನ್ನೋದನ್ನ ಫಾಲೋ ಮಾಡೋದು ಅಷ್ಟೇ. ಇದಕ್ಕೆ ರಿಲೇಟೆಡ್ ಆಗಿರೋ ಒಂದು ಸ್ಟೋರಿ ಹೇಳೋದಾದರೆ, ಒಂದು ಆನೆ ನದಿಯಲ್ಲಿ ಸ್ನಾನ ಮಾಡಿ ತನ್ನ ದಾರಿಯಲ್ಲಿ ತನ್ನ ಪಾಡಿಗೆ ತಾನು ಹೋಗ್ತಿರತ್ತೆ. ಅದು ಒಂದು ಸೇತುವೆ ಹತ್ತಿರ ಬರ್ತಿದ್ದಂಗೆ ತನ್ನ ಆಪೋಸಿಟ್ ಡೈರೆಕ್ಷನಲ್ಲಿ ಒಂದು ಹಂದಿ ಅದು ಪೂರ್ತಿ ಕೆಸರಿನಲ್ಲಿ ಒದ್ದಾಡ್ಕೊಂಡು ಬಂದಿರುತ್ತೆ. ಆಗ ಆನೆ ಏನು ಮಾಡುತ್ತೆ, ಅದರ ಪಾಡಿಗೆ ಅದು ಒಂದು ಬದಿಗೆ ಹೋಗ್ಬಿಡತ್ತೆ. ಆಗ ಆ ಹಂದಿಗೆ ದಾರಿ ಮಾಡಿಕೊಟ್ಟಂಗೂ ಆಗತ್ತೆ, ಆನೆ ತನ್ನ ಪಾಡಿಗೆ ತಾನು ಹೋದಂಗೂ ಆಗತ್ತೆ. ಇದಾದಮೇಲೆ ಹಂದಿ ಏನನ್ನತ್ತೆ ಅನ್ನೋದಾದರೆ, ನಾನು ಎಷ್ಟು ದೊಡ್ಡೋನಾಗ್ಬಿಟ್ಟಿದ್ದೀನಿ, ಆನೆ ಕೂಡ ನನ್ನನ್ನು ನೋಡಿ ಭಯ ಪಟ್ಕೊಂಡು ಸೈಡ್ಗೆ ಹೋಗ್ಬಿಡ್ತಲ್ಲ, ನಾನು ಹೋಗೋದಕ್ಕೆ ಜಾಗ ಮಾಡಿಕೊಡ್ತು ಕೂಡ ಅಂತ ಹಂದಿ ತನ್ನ ಗೆಳೆಯರಿಗೆಲ್ಲ ಹೆಮ್ಮೆಯಿಂದ ಜಂಬ ಕೊಚ್ಕೊಂಡು ಹೇಳಕ್ಕೆ ಶುರು ಮಾಡುತ್ತೆ. ಇದನ್ನು ಕೇಳಿಸ್ಕೊಂಡಂಥ ಬೇರೆ ಆನೆಗಳು ಆ ತನ್ನ ಸ್ನೇಹಿತ ಆನೆ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ನೀನು ಪಕ್ಕಕ್ಕೆ ಸರ್ಕೊಂಡು ಹೋಗಿದ್ಯಾಕೆ, ಹಂದಿ ಅಂದರೆ ನಿನ್ಗಷ್ಟು ಭಯನಾ ಅಂತ ಕೇಳ್ತಾರೆ. ಆಗ ಹೇಳುತ್ತೆ ಆನೆ, ನಾನು ಹಂದಿನ ನನ್ನ ಕಾಲು ಕೆಳಗೆ ಸುಲಭವಾಗಿ ತುಳಿದು ಬಿಡ್ಬೋದು, ಆದರೆ ನಾನು ಸ್ವಚ್ಛವಾಗಿದ್ದೀನಿ, ಹಂದಿ ತುಂಬ ಕೆಸರಲ್ಲಿ ಬಿದ್ದು ಕೊಳಕಾಗ್ಬಿಟ್ಟಿತ್ತು, ಅದಲ್ಲದೆ ನಾನು ಅದನ್ನು ತುಳಿಯೋದಕ್ಕೆ ಹೋದರೆ ನನ್ನ ಕಾಲೇ ಅಲ್ವಾ ಕೆಸರಾಗಿ ಗಲೀಜಾಗ್ಬಿಡತ್ತೆ, ಅದನ್ನು ತಪ್ಪಿಸ್ಕೋಬೇಕು ಅಂತಲೇ ನಾನು ಅದರಿಂದ ದೂರ ಹೋಗಿ ಸೈಡಲ್ಲಿ ಹೋದೆ ಅಂತ ಹೇಳತ್ತೆ. ಹೀಗೇ ನಾವು ಕೆಲಸ ಮಾಡೋ ಆಫೀಸ್ಗಳಲ್ಲಾಗಲಿ, ಸಂಘ ಸಂಸ್ಥೆಗಳಲ್ಲಾಗಲಿ, ನಮ್ಮ ಸಮಾಜದಲ್ಲಾಗಲಿ ಅಥವಾ ನಮ್ಮ ಕುಟುಂಬದಲ್ಲೇ ಆಗಲಿ, ನಮ್ಮ ದೃಷ್ಟಿಕೋನಗಳನ್ನ ಅಥವಾ ನಮ್ಮ ವಿಚಾರಗಳನ್ನ ಒಪ್ಪದೇ ಇರೋ ಅಂಥವ್ರು, ವಿತಂಡವಾಗಿ ವಾದ ಮಾಡೋ ಅಂಥವ್ರು, ಮೈ ಮನಸ್ಸುಗಳಲ್ಲೆಲ್ಲ ದ್ವೇಷನೇ ತುಂಬಿಕೊಂಡಿರೋ ಅಂಥ ವ್ಯಕ್ತಿಗಳಿರ್ತಾರೆ. ಅವ್ರಿಗೆ ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಮೂಗು ತೂರಿಸಿ ನಮ್ಮ ಕೆಲಸಗಳನ್ನ ಅಲ್ಲಗೆಳೆದು ಅವಮಾನಿಸೋದೇ ಅವ್ರಿಗೆ ಯಾವಾಗಲೂ ಕಾರ್ಯ ಆಗೋಗ್ಬಿಟ್ಟಿರತ್ತೆ. ನೀವು ಮಾಡೋ ಕೆಲಸ ಸರಿ ಇಲ್ಲ, ಇದು ಸರಿ ಹೋಗಿಲ್ಲ, ಅದು ಸರಿ ಹೋಗಿಲ್ಲ ಅನ್ನೋದನ್ನು ಸಾಬೀತು ಮಾಡೋಕ್ಕೆ ನೋಡ್ತಿರ್ತಾರೆ. ಅದಕ್ಕೋಸ್ಕರ ಯಾರನ್ನು ಬೇಕಾದರೂ ಅವ್ರು ಹರ್ಟ್ ಮಾಡೋಕ್ಕೆ ಕೂಡ ರೆಡಿ ಇರ್ತಾರೆ. ಇನ್ನೊಂದು ಉದಾಹರಣೆ ಹೇಳೋದಾದರೆ, ಒಬ್ಬ ಮ್ಯಾನೇಜರ್ ಇರ್ತಾರೆ, ಅವರ ಆಫೀಸಲ್ಲೇ ವರ್ಕ್ ಮಾಡೋ ಅಂಥ ಇನ್ನೊಬ್ಬ ಮಹಿಳಾ ಸಿಬ್ಬಂದಿಯೊಂದಿಗೆ ಪ್ರಾಪರಾಗಿ ಬಿಹೇವ್ ಮಾಡ್ತಿರಲ್ಲ, ಟಾರ್ಚರ್ ಕೊಡ್ತಿರ್ತಾರೆ. ಸೊ ಆಕೆ ಏನು ಮಾಡ್ತಾಳೆ, ಅವ್ರ ಮಾತ್ರೆಗೆ ಒಂದು ಸ್ವಲ್ಪನೂ ತಲೆ ಕೆಡಿಸ್ಕೊಳ್ದೆ ತನ್ನ ಕೆಲಸ ತಾನು ಮಾಡ್ಕೊಂಡಿರ್ತಾಳೆ. ಆದರೆ ಆ ಮ್ಯಾನೇಜರ್ ನೆಕ್ಸ್ಟ್ ಸ್ಟೆಪ್ ಅಂತ ಏನು ಮಾಡ್ತಾರೆ, ಅವಳನ್ನ ಕೆಲಸದಿಂದ ಕಿತ್ತಾಕೋದಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಆಕೆ ಏನು ಮಾಡ್ತಾಳೆ, ಏನು ಮಾಡ್ಬೋದು ಅಂದರೆ ಅವಳು ಯೋಚನೆ ಮಾಡಿ ತನ್ನ ನಿರ್ಧಾರನ ಡೈರೆಕ್ಟಾಗಿ ಹೋಗ್ಬಿಟ್ಟು ಚೇರ್ಮನ್ ಅವ್ರಿಗೆ ಹೇಳ್ತಾಳೆ, ನನಗೆ ಈ ಥರ ಸಮಸ್ಯೆ ಆಗ್ತಾ ಇದೆ, ನಾನಿಲ್ಲಿ ಇರೋದಕ್ಕಾಗ್ತಾ ಇಲ್ಲ, ಸೊ ನನಗೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಕೊಡಿ ಅಂತ ಹೇಳ್ತಾಳೆ.
ಹಂದಿಯಂತೆ ತನ್ನ ಮನಸ್ಸಿನಲ್ಲಿ ಕೆಸರಲ್ಲೇ ಇಟ್ಕೊಂಡಿರುವಂಥ ಜಾಗದಲ್ಲಿ ನಾವು ಕಷ್ಟಪಡ್ತಾ ಇರೋದ್ರ ಬದಲು ಅಲ್ಲಿಂದ ನಾವು ಬೇರೆ ಕಡೆ ಹೋಗೋದೇ ಉತ್ತಮ ಆ್ಯಂಡ್ ಅದು ಸೇಫ್ ಕೂಡ. ಒಬ್ಬ ಬುದ್ಧಿವಂತ ವ್ಯಕ್ತಿ ಯಾವಾಗಲೂ ಏನು ಥಿಂಕ್ ಮಾಡ್ತಾರೆ? ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ ಆ್ಯಂಡ್ Negative ಜನರಿಂದ ಸ್ವಲ್ಪ ಡಿಸ್ಟೆನ್ಸ್ನ ಇಟ್ಕೊತಾರೆ. ಅವ್ರ ಸಂಪರ್ಕಕ್ಕೆ ಹೋಗಬಾರ್ದು ಅನ್ನೋದೆಲ್ಲ ಅವರಿಗಿರುವಂಥ ಭಯದಿಂದ ಅಲ್ಲ, ಬದಲಾಗಿ ನಾನು ಎಷ್ಟೇ ಶಕ್ತಿಯ ಶಾಲಿಯಾಗಿದ್ರೂ, ನನ್ನ ವಿಚಾರ, ಆಚಾರ, ಆಲೋಚನೆಗಳು ಎಷ್ಟೇ ಶುದ್ಧವಾಗಿದ್ದರೂ ಕೆಲವೊಮ್ಮೆ ಕೆಲವರ ನೆಗೆಟಿವಿಟಿ ಅಥವಾ ನೆಗೆಟಿವ್ ಥಿಂಕಿಂಗ್ಸ್ ಇವೆಲ್ಲ ನಮ್ಮನ್ನು ಅತಿಯಾಗಿ ಪ್ರಚೋದನೆ ಮಾಡುತ್ತೆ. ಆದರೆ ನಾವು ಪ್ರತಿಯೊಂದು ವಿರುದ್ಧ ದೃಷ್ಟಿಕೋನ, ಪ್ರತಿಯೊಂದು ಮಾತು ಅಥವಾ ಪ್ರತಿಯೊಂದು ಸನ್ನಿವೇಶಕ್ಕೂ ಕೂಡ ನಾವು ರಿಯಾಕ್ಟ್ ಮಾಡುವಂಥ ನೆಸೆಸಿಟಿ ಇರೋದಿಲ್ಲ. ಅದ್ರ ಬದಲು ನಾವು ಕೂಲಾಗಿ ಆ್ಯಂಡ್ ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರಿಂದ ನಮ್ಮ ದಾರಿನ ನಾವೇ ಬದಲಾಯಿಸ್ಕೊಂಡು ಹ್ಯಾಪಿಯಾಗಿರ್ಬೋದು. ಆಗಷ್ಟೇ ನಮ್ಮ ಲೈಫ್ನ ಪ್ರಾಪರ್ ಟ್ರ್ಯಾಕಲ್ಲಿ ಹೋಗೋಕ್ಕೆ ಸಾಧ್ಯ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಿಮ್ಮೆಲ್ರಿಗೂ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿರೋದು ಏನಂದರೆ, ಸುಖೀ ಜೀವನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.